ನುಡಿಯಲ್ಲಿ ನಗು, ನಗೂಲಿ ನುಡಿ, ನಗು ತುಂಬಿದ ಭಕ್ತಿ ಸಂಪಾದನೆ. ಧರ್ಮದರ್ಶಿಗಳಾದ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ಜೊತೆ ಮಾಜಿ ಸಚಿವ ಎಸ್ಕೆ ಬೆಳ್ಳಟ್ಟಿ. ಹೌದು, ಬಾಗಲಕೋಟೆ ಜಿಲ್ಲೆ ಇಲಕಲ್ ತಾಲೂಕಿನ ಸಿದ್ದನಕೊಳ್ಳ ಮಠ ಧರ್ಮದೇವರ ದಿವ್ಯ ನೆಲೆ. ಇದು ನಾಡಿನಲ್ಲಿ ಕಲಾ ಪೋಷಕರ ಮಠ, ನಿರಂತರ ಅನ್ನ ದಾಸೋಹ ಮಠ, ಸಂತಾನ ಮಠ, ನೊಂದ ಭಕ್ತರ ಬೆಳಕಿನ ಮಠ ಎಂದು ಪ್ರಸಿದ್ಧಿ ಹೊಂದಿದ್ದ ಸಿದ್ದನಕೊಳ್ಳ ಮಠ ಇಲಕಲ್ ತಾಲೂಕಿನ ಹೃದಯದಲ್ಲಿ ಬಡವರ ಹೊಟ್ಟೆ ತುಂಬಿಸುತ್ತಾ, ಭಕ್ತರ ಹೃದಯ ಭಕ್ತಿಯಿಂದ ತುಂಬಿಸುತ್ತಾ ನಿರಂತರ ಧಾರ್ಮಿಕ ಸೇವೆಯ ನಡೆಸುತ್ತಿರುವ ಈ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಗೆ ಲಕ್ಷಾಂತರ ಜನ ಭಕ್ತರು ಬರುತ್ತಾರೆ. ಧಾರ್ಮಿಕತೆ ಮತ್ತು ಸರಳ ಜೀವನದ ಮೂರ್ತಿ ಮಾನವರಾದ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ತಮ್ಮ ಧೀಮಂತ ನುಡಿಗಳ ಮೂಲಕ ಲಕ್ಷಾಂತರ ಜನರ ಹೃದಯ ಗೆದ್ದವರು. ಇತ್ತೀಚೆಗೆ ನಡೆದ ಒಂದು ಅಪರೂಪದ ಸಂವಾದದಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳಟ್ಟಿ ಸ್ವಾಮೀಜಿಯವರ ಜೊತೆಗೂಡಿ ಒಂದು ಸುದೀರ್ಘವಾಗಿ ಸರಿಸುಮಾರು 4 ಗಂಟೆಗಳ ಕಾಲ ಮಾತುಕತೆಯಲ್ಲಿ ಪಾಲ್ಗೊಂಡ್ರು. ಈ ಮಾತುಕತೆ ಯಾವ ರಾಜಕೀಯ ವೇದಿಕೆಯಲ್ಲೂ ಅಲ್ಲ, ಇದು ಮನಸ್ಸುಗಳು ಹಾಸ್ಯದಿಂದ ಹಸಿರಾದ ಹಂಬಲದ ಕ್ಷಣ. ಸ್ವಾಮೀಜಿಯವರ ತೀಕ್ಷ್ಣ ಮಾತುಗಳು, ನೆಪವಿಲ್ಲದ ನುಡಿಗಳು ಮತ್ತು ಜೀವನದ ಅನುಭವಗಳಿಂದ ಹೊರಹೊಮ್ಮಿದ ಹಾಸ್ಯಕ್ಕೆ ಸಚಿವರು ಹೊಟ್ಟೆ ಹುಣ್ಣು ಆಗುವ ರೀತಿಯಲ್ಲಿ ನಕ್ಕಿರುವ ದೃಶ್ಯಗಳು ಎಲ್ಲರ ಗಮನ ಸೆಳೆದವು. ಸ್ವಾಮೀಜಿಯವರ ಪ್ರತಿ ಮಾತು ಬದುಕಿನ ಪಾಠ, ಪ್ರತಿ ನಗು ಆತ್ಮೀಯತೆ. ಅವರು ಆಡಿದ ಕೆಲ ಪದಗಳು ಸಚಿವರನ್ನು ನಗಿಸುತ್ತಿದ್ದರೆ ಕೆಲವು ಆಳವಾಗಿ ಸ್ಪರ್ಶಿಸುತ್ತಿದ್ದವು. ಧಾರ್ಮಿಕತೆಯ ಪಾಠಗಳು, ಸಾಮಾಜಿಕ ಚಿಂತನೆಗಳು ಮತ್ತು ದಿನನಿತ್ಯದ ಚಟುವಟಿಕೆಗಳು ಈ 4 ಗಂಟೆ ಸಂವಾದವನ್ನು ನಗೆಯ ನೆಲೆಗೂ ನಿಷ್ಠೆಯ ದಾರಿಗೂ ಕರೆದೊಯ್ದವು. ಬದುಕಿನಲ್ಲಿ ಗಂಭೀರತೆಗಿಂತಲೂ ಒಮ್ಮೆ ನಗುವುದು ಮುಖ್ಯ. ಹಾಗೆಂದೇನೋ ಈ ವಿಶೇಷ ಮಾತುಕತೆ ಜೊತೆಗೆ ಒಂದು ಬೋಧನೆಯನ್ನು ನೀಡಿತು. ಮಾತುಗಳು ಮಾತ್ರವಲ್ಲ, ನಗು ಕೂಡ ಮಂತ್ರವಂತೆ ಕೆಲಸ ಮಾಡಬಹುದು.
ಬರೋಲ್ಲ ಗಾಡಿ ಬಿಡ್ತೀಯಪ್ಪ, ನೀ ಹೇಳ್ದಂಗೆ ಆತಂದ ಹೇಳಿದ್ರು ಮಾಡಿ. ನಿಂದು ಬಾಯರ ಬಾಯಿ ಆ ಮನೆ ಆತ ನಾವು
ಮತ್ ನೀವ್ ಹೇಳಿದ್ ಕೇಳಿಲ್ಲಲ್ರಿ ಅವ.
ಅಲ್ಲ, ಆವತ್ತಿನ ಸುಟ್ಟು ಇವತ್ತಿಗೆ ಆಗಿಲ್ಲ ಅಲ್ಲಿ ನಾವು.
ಅಜ್ಜಾರ್ ಹೇಳಿ ಕೇಳಿದ್ರೆ ಬರೋಬ್ಬರಿ ಐತಿತ್ತು.
ಹಾ, ಬರೋಬ್ಬರ ಐತಿ.
ಎಷ್ಟು ವರ್ಷದಿಂದ ಅದು?
ಕೇಳ್ಬೇಕ್ರಿ ಒಟ್ಟು.
ಒಂದು 3-4 ವರ್ಷ ಹಿಂದೆ.
4 ವರ್ಷದಿಂದ ಇನ್ನ
ಜನ ಸರಿ ಇಲ್ರಿ ಈಗ.
ಇಟ್ಟತಾಳ ಒಂದು ಕೂಸು ಹೊರಗೆ ಬರ್ತೈತಿ.
ಇನ್ನ.
ಅಲ್ರಿ, ಜನ ಸರಿ ಇಲ್ಲ. ಅಜ್ಜಾರ್ ಹೇಳ್ದಂಗೆ ಕೇಳಿದ್ರೆ ತಾಳೆ.
ಹಾಂ.